ಹಾಸ್ಪಿಟ್ಲಲ್ಲಿ ಕಂಪೌಂಡರ್ ಆಗಿದ್ದವನು, ಹಾಸ್ಪಿಟ್ಲಲ್ಲಿ ಕಸ ಗುಡಿಸೋನು ಡಾಕ್ಟರ್ ಆಗ್ಬಿಟ್ರೆ ಏನಾಗ್ಬಿಡುತ್ತೆ ಸಮಾಜದಲ್ಲಿ? ಜಿಲ್ಲಾ ಆರೋಗ್ಯಾಧಿಕಾರಿಗಳು ಏನಿದ್ದಾರೆ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆಗಳಲ್ಲಿನೂ ಅವ್ರು ಯಾರು ಕೆಲಸನೇ ಮಾಡ್ತಾ ಇಲ್ಲ. ನಕಲಿ ಡಾಕ್ಟರ್ ಬಗ್ಗೆ ಕಂಪ್ಲೇಂಟ್ ಕೊಟ್ಟಾಗ ಅವ್ರ ಮೇಲೆ ಆಕ್ಷನ್ ಮಾಡಿಲ್ಲ ಅಂದ್ರೆ ಲಂಚನ ತಗೊಂಡಿದ್ದಾನೆ ಅಂತ ಅರ್ಥ ಅಲ್ವಾ? ಒಬ್ಬ ಜಿಲ್ಲಾ ಆರೋಗ್ಯಾಧಿಕಾರಿ ಆದ್ರೆ ಕನಿಷ್ಠ ಅಂದ್ರೆ ಇಪ್ಪತ್ತೈದು ಮೂವತ್ತು ಲಕ್ಷ ಕೊಡಬೇಕು ಲಂಚ. ನನ್ನನ್ನೇ ಅಪ್ರೋಚ್ ಮಾಡಿದ್ದಾರೆ. ನಾನು ಯಾಕೆ ಹೇಳ್ತಾ ಇದ್ದೀನಿ, ಸುಮ್ ಸುಮ್ಮನೆ ದಾಖಲೆ ಇದ್ದೆ ಹೇಳಲ್ಲ ನನಗೆ.
ಈಗ ನಕಲಿ ಡಾಕ್ಟರ್ಗಳು ಈಗ ನಿಮ್ಗೆ ಹೇಗೆ ಪತ್ತೆ ಆದ್ರು ಮತ್ತೆ ಏನೇನ್ ಡಾಕ್ಯುಮೆಂಟ್ಗಳಿದೆ ಸರ್?
ಇದೇನಾಗ್ಬಿಡುತ್ತೆ, ಅಸಲಿನ ಮೀರಿಸುವಂತ ನಕಲಿ ಇದೆ ಇದು, ಯಾರಿಗೂ ಗೊತ್ತೇ ಆಗಲ್ಲ ಇದು. ಡಾಕ್ಟರ್ಸ್ನ ಕಂಡು ಹಿಡಿಬೇಕಾದ್ರೆ ಅವ್ನು ಡಿಗ್ರಿ ಸರ್ಟಿಫಿಕೇಟಲ್ಲಿ ಸ್ಕ್ಯಾನ್ ಮಾಡಿದ್ರೆ ಅವ್ನು ಯಾರಂತ ಗೊತ್ತಾಗುತ್ತೆ. ಈಗ ಯಾವ್ದಾದ್ರು ಒಂದು ಸೈನ್ ಮಾಡ್ತೇವೆ, ಓದಿ ಗೊತ್ತು ತಿಳಿದು ಸೈನ್ ಮಾಡ್ಬೇಕಾಗಿರೋಂಥದ್ದು. ಅವ್ರೇನು ಹೆಬ್ಬಟ್ಟ ಅಲ್ವಲ್ಲ. ಯಾವ್ದೋ ಕೂಲಿ ಕೆಲ್ಸಕ್ಕೆ ಹೋಗಿ ಡಾಕ್ಟರ್ ಅಂತ ಹೇಳ್ಕೊಂಡು ವೇಷ ಹಾಕೊಂಡು ಹೋಗೋದಂತ ಅರ್ಥ ಇಲ್ಲ. ಇವ್ರು ಸಂಬಳ ಎಲ್ಲ ಕೊಟ್ಟರು ಇವ್ರು ಯಾಕೆ ಕೆಲಸ ಮಾಡ್ತಾ ಇಲ್ಲ? ಲಂಚ ಸರ್, ಬರೀ ಲಂಚ ಲಂಚ ಲಂಚ. ಜಿಲ್ಲಾ ಆರೋಗ್ಯಾಧಿಕಾರಿಗಳು ಗೂಂಡಾಗಿರಿ ಮಾಡ್ತಾರೆ. ಫೋನ್ ಎತ್ತಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ತಾರೆ. ಖಚಿತವಾಗಿರೋ ಮಾಹಿತಿಗಳನ್ನು ಯಾವುದೇ ಜಿಲ್ಲಾ ಆರೋಗ್ಯಾಧಿಕಾರಿನ ರಾಜ್ಯದಲ್ಲಿರೋ ಮಾಹಿತಿ ಕೊಟ್ಟರೆ ನಾನು ಅವನನ್ನು ಜೈಲಿಗೆ ಕಳಿಸ್ತೀನಿ. ಸುನಿಲ್ ಸರ್ ನೀವೇ ಹೀರೋ ಅಂತಾರೆ. ಹೀರೋ ಆಗಕ್ಕೆ ಬಂದಿಲ್ಲ ಸರ್, ನ್ಯಾಯಯುತವಾಗಿ ಕಳ್ಳನ್ ಕಳ್ಳ ಭ್ರಷ್ಟನ ಭ್ರಷ್ಟ ಅಂದು ಎಕ್ಸ್ಪೋಸ್ ಮಾಡಕ್ ಬಂದಿರೋಂಥದ್ದು.